Doddamane Ramappa Sridhar ಸೇವಾ ಟ್ರಸ್ಟ್ ವತಿಯಿಂದ ತಾಲೂಕಿನ ನಿಸರಾಣಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಡಿಆರ್ಎಸ್ ಅಪ್ಪುವನ ಉದ್ಘಾಟಿಸಲಾಯಿತು. ಜೆಸಿಐ ಇಂಡಿಯಾ ಹವಾಮಾನ ಮತ್ತು ಪರಿಸರ ವಿಭಾಗದ ರಾಷ್ಟ್ರೀಯ ಸಂಯೋಜಕ ಪ್ರಶಾಂತ್ ದೊಡ್ಡಮನೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಪುನೀತ್ ರಾಜ್ಕುಮಾರ್ ಅವರು ನಡೆದು ಬಂದ ದಾರಿ ಯುವಕರಿಗೆ ಸ್ಫೂರ್ತಿದಾಯಕವಾಗಿದ್ದರಿಂದ ಕೇಕ್ ಬಿಡು ಗಿಡ ನೆಡು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಅಪ್ಪು ಹುಟ್ಟುಹಬ್ಬವನ್ನು ಶಾಲೆಯಲ್ಲಿ ಗಿಡ ನೆಡುವುದರ ಮೂಲಕ ಯುವಕರಿಗೆ ಮಾದರಿಯಾಗುವಂತಹ ಕೆಲಸವನ್ನು ಮಾಡುತ್ತಿದ್ದೇವೆ. ಜೆಸಿಐ ಭಾರತದ ಹವಾಮಾನ ಮತ್ತು ಪರಿಸರ ರಾಷ್ಟ್ರೀಯ ಸಂಯೋಜಕರಾಗಿ ಈ ವರ್ಷ ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಎರಡುನೂರ ಐವತ್ತಕ್ಕೂ ಹೆಚ್ಚು ಪಾರ್ಕ್ ನಿರ್ಮಾಣ ಮಾಡಲು ಪಣ ತೊಟ್ಟಿದ್ದೇವೆ ಎಂದರು.
ಗೆ ನಮ್ಮ ಒಂದು ಹಣ ಸಲ್ಲಿದೆ ಅನ್ನೋದಕ್ಕೆ ನನಗೆ ತುಂಬಾ ಆ, ಖುಷಿ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಆ, ಕೇಕ್ ಬಿಡು ಗಿಡ ನೆಡುವಂತ ಕಾನ್ಸೆಪ್ಟ್ ಅನ್ನ ನೀವೆಲ್ಲರೂ ಸಹ ಮಾಡ್ಬೇಕು ಅಂತ ಮಾಡ್ತೀರಲ್ಲ? ನಿಮ್ಮ ಹುಟ್ಟುಹಬ್ಬವನ್ನ ನಮ್ಮ ಶಾಲೆಯಲ್ಲಿರುವಂತಹ ನಮ್ಮ ಶಾಲೆಯಲ್ಲಿರುವಂತಹ ಪಾರ್ಕ್ ನಲ್ಲೇ ನೀವು ಗಿಡ ನೆಡುವುದರ ಮೂಲಕ ಆಚರಣೆ ಮಾಡಬೇಕು. ಈ ವರ್ಷದಿಂದ ಇದು ಹೊಸ ಒಂದು ನಿಯಮವನ್ನ ನೀವು ನೀವು ಪಾಲನೆ ಮಾಡಬೇಕು ಅಂತ ಈ ಮೂಲಕವಾಗಿ.
ಈ ಸಂದರ್ಭದಲ್ಲಿ ಹಿರಿಯ ವಕೀಲ ಎಂಆರ್ ಪಾಟೀಲ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷ ಶಿವಾನಂದ್, ಉಪಾಧ್ಯಕ್ಷ ನಿಖಿಲ್, ಸದಸ್ಯರಾದ ಪ್ರಕಾಶ್, ರಜನಿ, ರಾಜು, ಸಂಗೀತ, ಸಂಗೀತಾ ಜಟೆಪ್ಪ, ಸಣ್ಣಪ್ಪ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Sandeep U L, nine live news, Soraba.